ಜೈ ಶ್ರೀರಾಮ್. ನಾನು Ajit Boppanalli. ಒಂದು ವಿಡಿಯೋ ಒಂದಿಷ್ಟು ಚರ್ಚೆಗಳನ್ನು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ ಎರಡೂ ಕೂಡ ಹುಟ್ಟು ಹಾಕಿದೆ. ಯಾವುದಪ್ಪ ಅಂತ ಕೇಳಿದ್ರೆ, sameer MD ಅಂತ ಏನೋ ಒಬ್ಬ ಹುಡುಗ ಒಂದು ವಿಡಿಯೋವನ್ನು ಮಾಡಿದ್ದಾರೆ. ಯಾವ ವಿಡಿಯೋ? dharmastala ದ ಅದೇ Soujanya case ಇತ್ತಲ್ಲ, rape and murder, ಆ ದುಷ್ಕೃತ್ಯದ ಬಗ್ಗೆ ವಿಡಿಯೋವನ್ನು ಮಾಡಿದ್ದಾರೆ. ನನಗೂ ಇಂಟ್ರೆಸ್ಟ್ ಬಂತು, ಆ ವಿಡಿಯೋವನ್ನು ನೋಡಿದೆ. ಎಲ್ಲಾದರೂ ಇವರಿಗೆ rape and murder ಮಾಡಿದ್ದು ಯಾರು ಅಂತ ಪಕ್ಕಾ ಗೊತ್ತಿದೆಯಾ, ಅದರಲ್ಲಿ ಏನಾದರೂ ಮಾಹಿತಿ ಸಿಗುತ್ತಾ, ಇದೊಂದು ವಿಚಾರ ಕುತೂಹಲ ಇತ್ತು. ಆದರೆ ಆ ವಿಡಿಯೋ ನೋಡಿದಾಗ ಒಂದಿಷ್ಟು ವಿಚಾರಗಳು ನನ್ನ ಗಮನಕ್ಕೆ ಬಂತು. ಆ ವಿಡಿಯೋನ ನೋಡಿದವರು ಇರ್ತೀರಾ, ನೋಡದಿರೋರು ಇರ್ತೀರಾ. ನೋಡಿ ಅಂತಲೂ ಹೇಳಲ್ಲ, ನೋಡಬೇಡಿ ಅಂತಲೂ ಹೇಳಲ್ಲ, ಅದು ನಿಮ್ಮ ಇಚ್ಛೆ, ನಿಮ್ಮ ಆಸಕ್ತಿ. ಆದರೆ ಆ ವಿಚಾರದಲ್ಲಿ dharmastala ದ ಮೇಲೆ ಗೂಬೆ ಕೂರಿಸೋಕೆ, ಅಂದರೆ virendra heggade ಅವರ ಮನೆತನದ ಬಗ್ಗೆ ಬಿಟ್ಟಾಕಿ dharmastala ಕ್ಷೇತ್ರನೇ ಅಧರ್ಮದಿಂದ ಕೂಡಿದೆ ಅನ್ನೋ ಥರ ಒಂದು ಮೈಂಡ್ ಸೆಟ್ ಕ್ರಿಯೇಟ್ ಮಾಡೋಕ್ಕೆ ಇನ್ನಿಲ್ಲದ ಪ್ರಯತ್ನ ಆ ಹುಡುಗ ಹಾಕ್ದಂತೆ ಕಾಣಿಸ್ತಾ ಇದೆ. ಒಳ್ಳೆ ಎಡಿಟಿಂಗ್, ಒಳ್ಳೆ ಗ್ರಾಫಿಕ್ಸ್, ಒಳ್ಳೆ ವಿವರಣೆ. ಆದರೆ ವಿಚಾರ ಏನಪ್ಪ ಅಂತ ಕೇಳಿದ್ರೆ, ಸೌಜನ್ಯ ಅನ್ನೋ ಹೆಸರನ್ನ ಇಟ್ಕೊಂಡು dharmastala ದ ಮೇಲೆ ಯಾವ ಹಿಂದೂಗಳು ಲಕ್ಷ ಲಕ್ಷ ಜನ ಪ್ರತಿ ವರ್ಷ ಹೋಗ್ತೀವಲ್ಲ, ಆ dharmastala ದ ಮೇಲೆ ಒಂದು ಕಳಂಕ ತರುವಂತಹ ಕೆಲಸ ಆಗ್ತಾ ಇದೆ. ಇದು ನನಗೆ ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಗೋಚರಿಸಿದ ಅಂಶ. dharmastala ಅನ್ನೋದು ಹಿಂದೂಗಳ ದೇವಸ್ಥಾನನೇ ಅಲ್ಲ, ಜೈನ ಬಸದಿ ತರ ಅಲ್ಲೇನೋ ಮಾಡ್ತಾ ಇದ್ದಾರೆ, ಅಲ್ಲಿಗೆ ನೀವು ಹೋಗ್ತಿರಲ್ಲ ಅನ್ನೋ ಅರ್ಥ ಬರುವಂತೆ ಹಿಂದೂಗಳು ಇಷ್ಟು ವರ್ಷ dharmastala ವನ್ನ ಹಾಗೂ ಶ್ರೀ manjunatha ನನ್ನ ಬೇಡಿಕೊಂಡಿದ್ದೆಲ್ಲ ಬಕ್ವಾಸ್ ಅನ್ನೋ ಅರ್ಥ ಬರೋ ಹಾಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾರೆ. ಅದನ್ನ ತುಂಬಾ ಜನ ನೋಡ್ತಾರೆ, ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ಅಂದ್ರೆ ಏನರ್ಥ? ನಮ್ಮ ಭಾರತದಲ್ಲಿ ಒಂದು ಕಾನೂನಿದೆ, ಸಂವಿಧಾನ, ನ್ಯಾಯಾಂಗ ಹೀಗೆ ಇರಬೇಕು ಅಂತ ಬರೆದಿಟ್ಟಿದೆ. ನಿಮ್ಮಲ್ಲಿ ಮಾಹಿತಿ ಇದ್ರೆ ಕೊಲೆ ಹಾಗೂ ಅತ್ಯಾಚಾರ ಮಾಡಿದವರು ಯಾರೇ ಆಗಿರಲಿ, ಆ ಮಾಹಿತಿಯನ್ನ ಪೊಲೀಸರಿಗೆ ಕೊಡಿ, ಪೊಲೀಸರು ಎಲ್ಲವನ್ನ ನೋಡ್ಕೋತಾರೆ. ಭಾರತದಲ್ಲಿ ನ್ಯಾಯ ಸ್ವಲ್ಪ ಲೇಟ್ ಅಂತ ಫೀಲ್ ಆಗಬಹುದು, ಬಟ್ ಪಕ್ಕಾ ಆಗುತ್ತೆ. ಯಾಕೆ ಶೆಡ್ಡಿ ಕರೆದಿರೋ ನಟ ಅವನೇನು ಹೆಸರುವಾಸಿ ಆಗಿರ್ಲಿಲ್ವಾ, ಅವನ ಹತ್ರ ದುಡ್ಡಿರ್ಲಿಲ್ವಾ, ಅಥವಾ ಶೆಡ್ಡಿಗೆ ಬಂದಿದ್ದ ಆ ವ್ಯಕ್ತಿ ಏನು ದೊಡ್ಡ ಪ್ರಭಾವಿ ಆಗಿದ್ನ? ಇಲ್ಲಲ್ಲ, ಅವರಿಗೂ ಶಿಕ್ಷೆ ಆಯ್ತಲ್ಲ. ಈಗ ಪಾಪ ಬೇಲ್ ತಗೊಂಡು ಬೇಲ್ಪುರಿ ತಿಂತಾ ಇರ್ಬೋದು, ಅದು ಬೇರೆ ಪ್ರಶ್ನೆ. ನಿಮ್ಮ ಹತ್ರ ಸೌಜನ್ಯ ಸಾವಿನ ಬಗ್ಗೆ ಅಧಿಕೃತ ಮಾಹಿತಿ ಹಾಗೂ ಅಥೆಂಟಿಕ್ ಮಾಹಿತಿ ಇದ್ದಲ್ಲಿ ಪೊಲೀಸಿಗೆ ಕೊಡಿ. ಇಲ್ಲೊಂದು ಇಲಾಖೆ ಇದೆ, ಅವರು ಕೆಲಸ ಮಾಡಬೇಕಲ್ಲ, ಅವರಿಗೆ ಕೂಡ ಜನಸಾಮಾನ್ಯರ ಹೆಲ್ಪ್ ಬೇಕೇ ಬೇಕಲ್ಲ. ನಿಮ್ಮಲ್ಲಿರೋ ಮಾಹಿತಿನ ಪೊಲೀಸಿಗೆ ಕೊಡಿ. Soujanya case ಇಟ್ಕೊಂಡೆ dharmastala ದ ಬಗ್ಗೆ ಮಾತಾಡದೆ ಆಯಿತು. dharmastala ದಲ್ಲಿ ಯಾವುದೇ ಪ್ರಭಾವಿ ಆ ತಪ್ಪನ್ನ ಮಾಡಿದ್ರು ಕೂಡ ಶಿಕ್ಷೆಗೆ ಅರ್ಹ.
ಇಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋ ಪೊಲೀಸರಿಗೂ ಕೂಡ ಮಕ್ಕಳು ಇರ್ತಾರಲ್ಲ, ಅವರು ಕೂಡ ಹಂಸ ಕ್ಷೀರ ನ್ಯಾಯನ ಕೊಡಬೇಕಲ್ಲ, ಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಅದು ನ್ಯಾಯಾಂಗದ ಮೇಲೆ ನಂಬಿಕೆ ಇಲ್ಲದೆ ಇರೋರಿಗೆ, ಹಾಗೆ ಈ ದೇಶದ ಒಂದು ಕಾನೂನಿನ ಮೇಲೆ ಯಾವುದೇ ಭಾವನೆಗಳು ಇಲ್ಲದೆ ಇರೋರಿಗೆ ಸಮಸ್ಯೆ ಆಗಬಹುದು. ಆದರೆ ನೀವು ಒಂದು ಹುಡುಗಿಯ ಹೆಸರನ್ನ, ಹುಡುಗಿಯ ಕೊಲೆಯನ್ನ ಇಟ್ಕೊಂಡು hindu ಧರ್ಮದ ಮೇಲೆ attack ಮಾಡ್ತೀರಾ ಅಂದ್ರೆ ಸಹಿಸಕ್ಕಾಗುತ್ತಾ? ಖಂಡಿತ ಆಗಲ್ಲ. ಆ ವಿಡಿಯೋದ ಇಂಟೆನ್ಷನ್ ಅಂತ ನೋಡಿದಾಗ ನನಗೆ ಕಂಡಿದ್ದು hindu ಧರ್ಮವನ್ನ ಅಥವಾ ನಮ್ಮ ಹಿಂದೂಗಳ ನಂಬಿಕೆಯನ್ನ ಒಂದು ಅದರ ಮೇಲೊಂದು ಕೊಡ್ಲಿ ಏಟ್ ಕೊಡೋದು. ಅದು ಆಗಲ್ಲ, ತುಂಬ ಕಷ್ಟ ಇದೆ. ಯಾಕೆಂದ್ರೆ ನಮ್ಮ ಮೇಲೆ ಕತ್ತಿ ಹಿಡ್ಕೊಂಡು ಬಂದವರಿಗೆ ನಾವು ಉತ್ತರ ಕೊಟ್ಟವರು ಹಿಂದೂಗಳು. ನಮ್ಮ ಧರ್ಮವನ್ನ, ನಂಬಿಕೆಯನ್ನ ಹಾಳು ಮಾಡೋಕೆ ಈಗ ಟ್ರೈ ಮಾಡ್ತಾ ಇರೋ ಕಾಂಗ್ರೆಸ್ಸನ್ನೇ ಕೂಡ ಎಲ್ಲೋ ಇಟ್ಟವರು ನಾವು. ಹಾಗಾಗಿ ನೀವು dharmastala ದ ಬಗ್ಗೆ ಮಾತಾಡ್ತೀರಿ, ಅಲ್ಲಿನ ದೇವಸ್ಥಾನ ಹಿಂದೂಗಳದ್ದಲ್ಲ ಅಂತ ಹೇಳ್ತೀರಿ, manjunatha ಜೈನ್ ಅನ್ನೋ ಥರದಲ್ಲಿ ಹೇಳ್ತೀರಿ. ಜೈನರು ಕೂಡ ನಮ್ಮವರೇ, ಮುಸ್ಲಿಮರು ನಮ್ಮವರೇ. ಇಂಡಿಯನ್ ಮುಸ್ಲಿಂ ಮಾತ್ರ. ಭಾರತ ಪಾಕಿಸ್ತಾನದ ಮ್ಯಾಚ್ ಇದ್ದಾಗ ಪಾಕಿಸ್ತಾನ ಅಪ್ಪಿ ತಪ್ಪಿ ಗೆದ್ರೆ ಯಾರಿಗೆಲ್ಲ ಖುಷಿಯಾಗುತ್ತೋ ಅವರು ನಮ್ಮವರಲ್ಲ. ಆದರೆ ಭಾರತ ಗೆದ್ದಾಗ ಎಸ್ ನಮ್ಮ ಇಂಡಿಯಾ ಗೆತ್ತು ಅಂತ ಖುಷಿ ಪಡ್ತಾರಲ್ಲ, ಅಂಥವರೆಲ್ಲವರು ನಮ್ಮವರೇ. ಸೊ ಜೈನ, ಬೌದ್ಧ, hindu ನೀವೆಲ್ಲ ಬೇರೆ ಬೇರೆ, ನೀವು ಹೋಗ್ತಾ ಇರೋ ಅಥವಾ ನೀವು ಪಾಲಿಸಿಕೊಂಡು ಬರ್ತಾ ಇರೋ ನಿಮ್ಮ ಶ್ರದ್ಧೆಯನ್ನು ಭಕ್ತಿಯನ್ನು ತೋರಿಸ್ತಾ ಇರೋ manjunatha dharmastala ದವನು, dharmastala ಹಿಂದೂಗಳ ಜಾಗವೇ ಅಲ್ಲ ಅನ್ನೋ ಅರ್ಥದಲ್ಲಿ ಮಾತಾಡಿದರೆ ಯಾರಾದರೂ ಕೇಳ್ತಾರ? ಕಿವಿಯಲ್ಲಿ ಹೂವಿಡಿ ಅಂದರೆ ಲಾಲ್ಬಾಗ್ ಇಡಕ್ಕೆ ಬರ್ತಿರಲ್ಲ, ಇದೆಲ್ಲ ಕಷ್ಟ ಅಲ್ವಾ? ಹೆಂಗೆ ಸರ್ವೈವ್ ಆಗ್ತೀರಾ? ಆ ವಿಡಿಯೋ ಇಟ್ಕೊಂಡು ಇನ್ನಷ್ಟು ಚಾನಲ್ಗಳು ಇಲ್ಲ ನಮಗೂ ಕೂಡ ಆಫರ್ ಬಂದಿತ್ತು, 15 ಲಕ್ಷ ಕೊಡ್ತೀವಿ ಅಂದರು, ನಾವು ವಿಡಿಯೋ ಡಿಲೀಟ್ ಮಾಡಲ್ಲ ಅಂದ್ವಿ, ಆ ಥರ ಈ ಥರ ಒಂದಿಷ್ಟು ಜನ ಮಾತಾಡ್ತಾ ಇದ್ದಾರೆ. ನನಗೆ ಅಲ್ಲಿ ನಡೆದಿರೋದು ಎಲ್ಲವೂ ಕೂಡ ಕಾನೂನು ನಿರ್ಧಾರ ಮಾಡುತ್ತೆ. ಪೊಲೀಸರಿದ್ದಾರೆ, ಕಾನೂನಿದೆ, ದೇಶದಲ್ಲಿ ಒಂದು ಸಂವಿಧಾನ ಅಂತ ಇದೆ. ನಿಮ್ಮ ವಿಡಿಯೋಗಳ ಮೂಲಕ ಹಿಂದೂಗಳ ನಂಬಿಕೆಯನ್ನು, ಹಿಂದೂಗಳು ಪಾಲಿಸೋ ದೈವವನ್ನು ಯಾಕೆ ನಿಂದನೆ ಮಾಡ್ತೀರಾ? ನಿಮ್ಮ ವಿಡಿಯೋದಿಂದ ಹಿಂದೂಗಳು ನಾಳೆ dharmastala ವಿಸಿಟ್ ಎಲ್ಲ ಕ್ಯಾನ್ಸಲ್. ಕಾಮಿಡಿ ಕೇಳಿ, ಆ ಸಮೀರ್ ಅನ್ನೋರ ಮನೆಯಲ್ಲೇ ಯಾರಾದರೂ ಫ್ರೀ ಬಸ್ಸಲ್ಲಿ dharmastala ಕ್ಕೆ ಹೋಗಿ ಬಂದಿರಬಹುದು, ಹೋಗಬಹುದು. ಯಾಕೆಂದರೆ dharmastala ದ manjunatha ಅಂದರೆ ಒಂದು ನೆಮ್ಮದಿ, dharmastala ದ manjunatha ಅಂದರೆ ಒಂದು ವಿಶ್ವಾಸ, dharmastala ದ manjunatha ಅಂದರೆ ಒಂದು ಅಭಯ. soujanya caseಲ್ಲಿ ಮೃತ ಆದ ಸೌಜನ್ಯಗೂ ಅವರ ಕುಟುಂಬಕ್ಕೂ ನ್ಯಾಯ ಸಿಗಬೇಕು, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ನಿಮ್ಮ ಹತ್ರ ಸಾಲಿಡ್ ಪ್ರೂಫ್ ಇಲ್ಲದೆ ಬೇಕಾಬಿಟ್ಟಿ ನಮ್ಮ ಧಾರ್ಮಿಕ ಕೇಂದ್ರಗಳನ್ನು ಹೀಯಾಳಿಸಿಕೊಂಡು ಅವಹೇಳನ ಮಾಡಿಕೊಂಡು ಹಿಂದೂಗಳ ಮೇಲೆ ಹೇರ್ತಾ ಇದ್ದೀರಲ್ಲ, ಅದು ಸರಿಯಲ್ಲ. ಇದೇ ಥರ ನಿಮ್ಮ ಧರ್ಮದಲ್ಲಿನ ಹುಳುಕುಗಳನ್ನು ಒಂದು ವಿಡಿಯೋ ಮಾಡಿ ಹಾಕ್ತೀರಾ, ಆ್ಯಂಡ್ ನಾಳೆ ನಾಡಿದ್ದು ನಿಮ್ಮ ಧರ್ಮದವರೇ ನಿಮ್ಮನ್ನು ಬಿಡ್ತಾರಾ? ಸಾಧ್ಯವೇ ಇಲ್ಲ. ಅಲ್ಲಿ ಈ ಚೈಲ್ಡ್ ಮ್ಯಾರೇಜ್ ಆಗುತ್ತೆ, ಅದು ಗೊತ್ತಿದೆಯಾ ನಿಮಗೆ?
ತಲಾಕ್ ಅಂತ ಹೇಳಿದ ತಕ್ಷಣ ಡಿವೋರ್ಸ್ ಅಂತೆ, ಅದ್ರ ಬಗ್ಗೆ ಅರಿವಿದೆಯಾ? ನಾಳೆ ದಿವಸ ನಿಮ್ಮಪ್ಪನೇ ನಿಮ್ಮಮ್ಮಂಗೆ ತಲಾಕ್ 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 ಅಂದ್ಬಿಟ್ರೆ ಅವರು ಬೀದಿಗೆ ಬರ್ತಾರೆ. ಇದ್ರ ಬಗ್ಗೆ ಏನಾದರೂ ವಿಡಿಯೋ ಬರುತ್ತಾ? ಆಗಲ್ಲ, ಕಷ್ಟ ಆಗುತ್ತೆ. ಸೊ ಹಿಂದೂಗಳು ಸಹಿಷ್ಣುಗಳು, ಹಾಗಾಗಿ ಎಲ್ಲವನ್ನ ಕೇಳ್ತಾರೆ, ಎಲ್ಲವನ್ನ ಯೋಚನೆಗೆ ಬಿಡ್ತಾರೆ. ಹಾಗಾಗಿ ಏನು ಬೇಕಾದರೂ ವಿಡಿಯೋ ಮಾಡಿ ಜಯಿಸ್ಕೋಬೋದು ಅನ್ನೋದಿದೆಯಲ್ಲ, ಅದು ತಪ್ಪಾಗುತ್ತೆ. ಸೌಜನ್ಯ ಅವರ ಸಾವಿಗೆ ಖಂಡಿತ ಹೋರಾಟ ಆಗಬೇಕು, ಅವರಿಗೆ ನ್ಯಾಯ ಸಿಗಬೇಕು. ನಿಜವಾದ ಅಪರಾಧಿ ಯಾರೇ ಆಗಿದ್ರೂ ಕೂಡ, ಅವರು ಹಣದಲ್ಲೋ ಹೆಸರಲ್ಲೋ ಎಷ್ಟೇ ಪ್ರಭಾವಿ ಆಗಿದ್ರೂ ಕೂಡ ಶಿಕ್ಷೆ ಆಗಲೇಬೇಕು, ಅದರ ಬಗ್ಗೆ ದೂಸರ ಮಾತಿಲ್ಲ. ಆದರೆ ಆ ಕೇಸನ್ನು ಇಟ್ಕೊಂಡು ನಮ್ಮ ಹಿಂದೂಗಳ ಭಾವನೆಯ ಶ್ರೀ manjunathanನ್ನ ಅವಮಾನಿಸೋ, ಆ ಕ್ಷೇತ್ರವನ್ನು, ಪುಣ್ಯ ಕ್ಷೇತ್ರವನ್ನು ಅನುಮಾನಿಸೋ ಕೆಲಸ ಇದೆಯಲ್ಲ, ಅದು ಆಗಬಾರದು. ಆಗೋದಕ್ಕೆ ಹಿಂದೂಗಳು ಬಿಡೋದಿಲ್ಲ. ಇದು ನಿಮ್ಮ ತಲೆಯಲ್ಲಿ ಇರಲಿ. ಜೈ ಶ್ರೀರಾಮ್.